ಹಾಯ್ ಫ್ರೆಂಡ್ಸ್, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಪೂರಿ ಸಾಗು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೀವು ಯಾರ್ಯಾರಿಗೆ ಪೂರಿ ಸಾಗು ಇಷ್ಟ ಆಗುತ್ತೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. ಏನೇ ಡೌಟ್ಸ್ ಇದ್ದರೆ ನಾನು ಕಮೆಂಟಲ್ಲಿ ತಿಳಿಸಿ. 10 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಚಕ್ಕೆ, 2 ಲವಂಗ, 3 ಏಲಕ್ಕಿಕಾಯಿ, ಒಂದು ಸ್ವಲ್ಪ ಕಡಲೆ, ಒಂದು ಬಟ್ಲು ತೆಂಗಿನಕಾಯಿ. ಇದನ್ನಷ್ಟು ರುಬ್ಕೊಂಬರೋಣ. ನೋಡಿ, ಈ ಥರ ನೈಸು ರುಬ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಕುಕ್ಕರ್ ಕಾದಿದೆ. ಇದಕ್ಕೆ 4 ಸ್ಪೂನ್ ಎಣ್ಣೆ ಹಾಕೋತೀನಿ. ಇದು ಸಾಗು ಪೂರಿ ಜೊತೆಗೆ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ನೋಡಿ, ಅರ್ಧ ಸ್ಪೂನ್ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಫ್ಲೇವರಿಗೆ ಜೀರಿಗೆ ಹಾಕ್ತಾ ಇರೋದು. ಈಗ ಚಟಪಟ ಅಂತ ಇದೆ ಜೀರಿಗೆನೂ ಸಾಸಿವೆನೂ ಈಗ ಉದ್ದುದ್ದಗೆ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಇದಕ್ಕೆ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಫ್ರೈ ಆದ ತಕ್ಷಣವೇ ನಾನೀಗ ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು, ಹೂಕೋಸು ಎಲ್ಲ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಹಸಿ ವಾಸನೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಬೇಕಾದ್ರೆ ನಿಮಗೆ ಗೆಡ್ಡೆ ಕೋಸಿದ್ರೆ, ನವಿಲು ಕೋಸಿದ್ರೆ ಹಾಕೋಬೋದು. ಬಟ್ ಇದು ಕೂಟಿಗೆ ಹೂಕೋಸು, ಕ್ಯಾರೆಟು, ಬೀನ್ಸು, ಒಂದು ಆಲೂಗೆಡ್ಡೆ ಈ ಥರ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಬಟ್ಟಲ್ಲಿ ನೆನೆಸಿಟ್ಕೊಂಡಿದ್ದೆ ಬಟಾಣಿ, ಅದನ್ನು ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಇದ್ದರೆ ಅದನ್ನ ನೀವು ಹಾಕ್ಕೋಬೋದು, ಆಪ್ಷನ್ಸು. ಇದ್ರಾಗೆ ಒಂದು ದೊಡ್ಡ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೊತಾ ಇದ್ದೀನಿ. ಈಗ ಬನ್ನಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ, ಹಸಿ ವಾಸನೆ ಎಲ್ಲ ಹೋಗಂಗೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೆಂತ್ಯ ಹಾಕೋದು ಫ್ಲೇವರ್ಗೆ, ಸ್ವಲ್ಪನೇ ಹಾಕೊಳ್ಳಿ. ಈಗ ನೋಡಿ, ಎಲ್ಲ ಈ ಥರ ಫ್ರೈ ಆಗಿದೆ. ನಾನೀಗ ಇದು ಮಸಾಲೆ ರುಬ್ಬಿಟ್ಕೊಂಡು ಬಂದಿದ್ದಲ್ಲ, ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ಏನು ಹಾಕಿದ್ದೀನಿ ಅಂತ ಹೇಳಿದ್ದೀನಿ, ಇನ್ನೂ ಒಂದ್ಸರಿ ಹೇಳ್ತೀನಿ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಹಾಕಿದ್ದೀನಿ. ಇದಕ್ಕೆ ಹಾಕ್ತಾ ಇದ್ದೀನಿ.
ನೋಡಿ, ಈ ಥರ ಒಂದು ಸ್ಪೂನು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದು ಗ್ರೀನಾಗೆ ಬರಬೇಕು. ಹಾಗಾಗಿ ನಾನು ಖಾರ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಹಾಕ್ತಾಯಿಲ್ಲ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಆಗಿದೆ. ನಿಮಗೆ ನೀರು ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ. ಬಟ್ ಕೂಟಿಗೆಲ್ಲ ಮೀಡಿಯಮ್ ನೀರು ಇರಬೇಕು. ಮೀಡಿಯಮ್ ಆಗಿದ್ದರೆ, ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟೆಲ್ಲ ಈ ಥರ ತಿರುಗಿಸ್ಕೊಳ್ಳಿ. ಒಂದ್ಸರಿ ತಿರುಗಿಸ್ಕೊಂಡ್ಬಿಟ್ಟು ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ಒಂದು ವಿಷಲ್ ಕೂಗ್ಸ್ರಿ. ಕ್ಯಾಪ್ ಹಾಕೊಂಡು ಒಂದು ವಿಷಲ್ ಕೂಗ್ಸ್ಕೊಳ್ಳೋಣ. ಪೂರಿ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಇದಕ್ಕೆ 2 ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು, ಒಂದು ಚಿಕ್ಕದ ಬಟ್ಲು ಚಿರೋಟಿ ರವೆ, ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕಲಸಿಟ್ಕೊಂಡ್ರೆ ತುಂಬ ಸ್ಮೂತಾಗಿ ಬರುತ್ತೆ. ಈಗ ನಾನು ಕಲಸಿ ರೆಡಿಯಾಗಿದೆ. ಪೂರಿ ಉಜ್ಜುತ್ತೀನಿ. ಪೂರಿನ ತುಂಬ ತೆಳುಗೆ ಉಜ್ಕೋಬೇಡಿ, ಉಬ್ಬಲ್ಲ. ಸ್ವಲ್ಪ ದಪ್ಪ ಉಜ್ಕೊಂಡು. ಆಮೇಲೆ ನಾನು ಯಾವುದೇ ಕಾರಣಕ್ಕೂ ಸೋಡಾ ಹಾಕಲ್ಲ. ನೀವು ಅಷ್ಟನ್ನು ಸೋಡಾ ಹಾಕ್ಕೋಬೇಡ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾನು ಹಿಟ್ಟು ಕಲ್ಸ್ಕೋಬೇಕಾದ್ರೆ ಬಟ್ಲು ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಚಿರೋಟಿ ರವೆ, ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಕಲಸಿ ಒಂದು 10 ನಿಮಿಷ ಬಿಟ್ಬಿಟ್ಟು ಮಾಡಿರಿ. ಸ್ಮೂತ್ ಬರುತ್ತೆ. ನೋಡಿ, ಈ ಥರ ಉಬ್ಬುತ್ತೆ. ನಾವು ಹಾಕ್ಬೇಕಾದ್ರೆ ಇದ್ರ ಮೇಲೆ ಸುಮ್ಮನೆ ಹಿಂಗೆ ಎಣ್ಣೆ ಹಾಕಿದ್ರೆ ಸಾಕು. ನೋಡಿ, ಈ ಥರ ಉಬ್ತಾ ಇದೆ ನೋಡಿ. ಈ ಥರ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ನೀವು ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದ ಥರ ಉಬ್ಬಿದೆ ಚೆನ್ನಾಗೆ. ನೀವು ಟ್ರೈ ಮಾಡಿ. ಓಕೆ, ನೋಡಿ, ಕುಕ್ಕರಲ್ಲಿ ಕೂಟು ಬೇಕಿಟ್ಟಿದ್ನ ಕ್ಯಾಪ್ ತೆಗಿತಾ ಇದ್ದೀನಿ. ಈಗ ಹೂಕೋಸು, ಬಟಾಣಿ, ಕ್ಯಾರೆಟ್, ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಈ ಥರ ಕೂಟ್ ಮಾಡಿದ್ದೀನಿ. ನೀವು ಟ್ರೈ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟಲ್ಲಿ ತಿಳಿಸ್ರಿ ಹೇಗೆ ಟೇಸ್ಟಿ ಆಗಿದೆ ಅಂತ. ಇದು ಪೂರಿ ಜೊತೆಗೆ ಸರ್ವ್ ಮಾಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಪೂರಿ ಸಾಗು ರೆಡಿಯಾಗಿದೆ. ಹೇಗಿದೆ ಟೇಸ್ಟು ಅಂತ ನೋಡೋಣ. ನೀವು ಟ್ರೈ ಮಾಡಿ. ಪೂರಿಗೆ ಮಾತ್ರ ಇದು ಒಂದು ಸ್ಪೂನ್ ತುಪ್ಪ ಚಿರೋಟಿ ರವೆ ಹಾಕಿ ಕಲ್ಸ್ಕೊಂಡು ಮರಿಬೇಡಿ. ನೋಡಿ, ಈಗ ಆಹಾ, ತುಂಬ ಚೆನ್ನಾಗಿ ಟೇಸ್ಟ್ ಇದೆ. ಹೋಟ್ಲಲ್ಲಿ ತಿನ್ನೋಕ್ಕೂ ಮನೇಲಿ ಮಾಡ್ಕೊಂಡು ತಿನ್ನೋಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನೀವು ಟ್ರೈ ಮಾಡಿ. ಕಮೆಂಟಲ್ಲಿ ನನಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ಫುಲ್ ವೀಡಿಯೋ ನೋಡಿ. ನೀವು ಫುಲ್ ವೀಡಿಯೋ ನೋಡಿದ್ರೆ ನನಗೆ ಇನ್ನೂ ಬೇರೆ ಬೇರೆ ಥರ ಮಾಡೋಕ್ಕೆ ಖುಷಿ ಆಗುತ್ತೆ. ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ.